ನೀವು ಮಾಡ್ತಾ ಇರೋದು ಮೋಸದ ಕೆಲಸ ಅಂತ ನಿಮಗೂ ಗೊತ್ತಿದೆ ಅಲ್ವಾ?
ಯಾವ ಮೋಸ ಬುದ್ಧಿಗಳೇ? ಜನಗಳಿಗೆ ಒಳ್ಳೇದೇ ಮಾಡ್ತಾ ಇದ್ದೀನಿ. ಅವರ ಮನೆಯಲ್ಲಿ ದನ ಕನಕಗಳು ಸದಾ ಕಾಲ ತುಂಬಿರ್ಲಿ ಅಂತ ಸಹಾಯ ಮಾಡ್ತಾ ಇದ್ದೀನಿ.
ಆಹಾಹಾಹಾಹಾ, ಎಂಥ ಮಾತು, ಎಂಥ ಮಾತು! ಅದು ಚೆನ್ನಾಗೇ ಕಾಣ್ತಾ ಇದೆ.
ನೋಡಿ, ಈ ವ್ಯಕ್ತಿ ನಿಮಗೆಲ್ಲ ಮೋಸ ಮಾಡ್ತಾ ಇದ್ದಾನೆ. ಇವನು ಹೇಳೋ ಹಾಗೆ ಈ ತಮ್ಗೆಯಲ್ಲಿ ಯಾವ ವಿಶೇಷವಾದ ಶಕ್ತಿನೂ ಇಲ್ಲ.
ನೋಡಿ, ಇವರು ಏನೇನೋ ಹೇಳ್ತಿದ್ದಾರೆ. ಈ ತಂಬಿಗೆ ಎಂತ ಮಹಾನ್ ಲೋಹದಿಂದ ಆಗಿದೆ ಅಂತ ಇವರಿಗೆಲ್ಲ ಗೊತ್ತೇ ಇಲ್ಲ. ದಯವಿಟ್ಟು ಇವ್ರ ಮಾತನ್ನು ನಂಬೇಡಿ.
ಬುದ್ಧಿಗಳು ಏನ್ ಹೇಳ್ತಾರೆ ಅಂತ ಕೇಳಕ್ ಬಿಡೆಯ. ಯಾರ ಮಾತನ್ನ ನಂಬೋದು ಬಿಡೋದು ಅಂತ ಆಮೇಲೆ ತೀರ್ಮಾನ ಮಾಡೋಣ.
ಇದರಲ್ಲಿ ಯಾವ ಮೋಸನೂ ಇಲ್ಲ. ನಾನು ನಿಮ್ಮೆಲ್ಲರ ಕಣ್ಣೆದುರಿಗೆ ತಾನೇ ಈ ತಂಬಿಗೆನ ಪರೀಕ್ಷೆ ಮಾಡಿ ಕೊಟ್ಟಿದ್ದು, ಹೌದು ಅಲ್ವೋ?
ಹೌದು ಬುದ್ಧಿಗಳೇ, ನಮ್ಮ ಕಣ್ಣೆದುರುಗಡೆನೆ ಈ ತಂಬಿಗೆ ಅಕ್ಕಿನ ಸೆಳ್ಕೊತಾ ಇತ್ತು.
ಹೌದಾ? ಎಲ್ಲಿ ಇನ್ನೊಮ್ಮೆ ಮಾಡಿ ತೋರಿಸಿ.
ಅದಕ್ಕೇನಂತೆ, ಇನ್ನು ಎಷ್ಟು ಸಲ ಬೇಕಾದ್ರೂ ಪರೀಕ್ಷೆ ಮಾಡಿ ತೋರಿಸ್ತೀನಿ. ಹಾ, ನೋಡಿದ್ರಾ? ಅಂತಿಂತ ಲೋಹ ಅಲ್ಲ ಇದು. ನೋಡಿ ಹೇಗೆ ಅಕ್ಕಿನ ಎಳ್ಕೊತಾ ಇದೆ ನೋಡಿ. ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ಬೇಕು ಅಂತ ಏನೇನೋ ಹೇಳ್ತಾ ಇದ್ದೀರಾ ನೀವು.
ಸರಿ ಚನ್ವೀರ, ಈ ಅಕ್ಕಿನ ನಿಮ್ಮ ತಮ್ಗೆಯಿಂದ ಸೆಳೀರಿ ನೋಡೋಣ.
ಹಾ, ಅದಕ್ಕೇನಂತೆ, ಕೊಡಿ. ಅಯ್ಯಯ್ಯೋ, ಏನ್ ಹೀಗಾಗೋಯ್ತು? ನೀವೇ ಏನೋ ಪವಾಡ ಮಾಡಿದಿರ ಬುದ್ಧಿ, ಅದಕ್ಕೆ ಅಂಟ್ಕೋತಾ ಇಲ್ಲ.
ಬುದ್ಧಿಗಳ ಪವಾಡ ಮಾಡಿರೋದಲ್ಲಪ್ಪ, ನೀನು ಕಣ್ಕಟ್ ಮಾಡಿ ಇವ್ರಿಗೆಲ್ಲ ಮೋಸ ಮಾಡ್ತಿರೋದು.
ನೋಡಿ, ಈತ ತಮ್ಗೆಗೆ ವಿಶೇಷವಾದ ಶಕ್ತಿ ಇದೆ ಅಂತ ಹೇಳಿ ದೊಡ್ಡ ಮೋಸ ಮಾಡ್ತಾ ಇದ್ದಾನೆ. ನಾನು ಕೊಟ್ಟಿರೋ ಅಕ್ಕಿ ತಂಬಿಗೆಗೆ ಯಾಕೆ ಅಂಟ್ಕೊಂಡಿಲ್ಲ ಅಂತ ಗೊತ್ತಾ?
ಇವ್ರು ಇಟ್ಕೊಂಡಿದಾರಲ್ಲ ಈ ಅಕ್ಕಿ, ಇದರಲ್ಲಿ ಆಯಸ್ಕಾಂತದ ಚಿಕ್ಕ ಚಿಕ್ಕ ಕಣಗಳಿತ್ತು. ಹೀಗಾಗಿ ಈ ಕಬ್ಬಿಣ ಮಿಶ್ರಿತ ತಂಬಿಗೆಗೆ ಅಂಟ್ಕೋತಾ ಇತ್ತು. ನಾನು ಕೊಟ್ಟಿರೋದು ಸಾಮಾನ್ಯವಾದ ಅಕ್ಕಿ, ಹಾಗಾಗಿ ಅಂಟ್ಕೊಂಡಿಲ್ಲ. ಈಗ ನಿಮಗೆಲ್ಲ ಅರ್ಥ ಆಯ್ತು ಅನ್ಕೋತೀನಿ. ಇವರು ನಮಗೆ ಬರ್ತಾ ದಾರಿಲಿ ಸಿಕ್ಕಿದ್ರು. ನೀವು ಧನ ಕೊಟ್ಟು ಈ ಹುಡುಗನ್ನ ಕೊಂಡ್ಕೋತಾ ಇದ್ದೀರಾ ಅಂತ ಸುದ್ದಿ ಕೇಳಿ ಬಹಳ ನೋವಾಯಿತು. ಹೀಗಾಗಿ ನಿಮ್ಮ ಹತ್ರ ನೇರವಾಗಿ ವಿಷಯ ಮಾತಾಡೋಣ ಅಂತ ಬಂದೆ.
ಈ ವಿಷಯನ ನೀವಿಷ್ಟು ನೇರವಾಗಿ ಕೇಳ್ತಿರೋದಕ್ಕೆ ನಾನು ಹೇಳ್ತೀನಿ ಕೇಳಿ. ಮಕ್ಕಳಿಲ್ಲ, ಆದರೆ ಬೇಕಾದಷ್ಟು ಆಸ್ತಿ ಅಂತಸ್ತು ಇದೆ. ಮುಂದಿನ ತಲೆಮಾರೇ ಇಲ್ಲದೆ ಹೋದರೆ ಇದನ್ನೆಲ್ಲ ನೋಡ್ಕೊಳ್ಳೋರು ಯಾರು? ಹೀಗಾಗಿ ಈ ಹುಡುಗನ್ನೇ ನಮ್ಮ ಮಗನ ಥರ ಬೆಳೆಸೋಣ ಅಂದ್ಕೊಂಡ್ವಿ. ಅದಕ್ಕೆ ಧನ ಕೊಟ್ಟು ಇವನನ್ನು ತಗೋತಾ ಇದ್ದೀವಿ. ಅದಕ್ಕೆ ಇವ್ರ ಸಮ್ಮತಿನೂ ಇತ್ತು ಅಲ್ವಾ ವೆಂಕಪ್ಪ?
ಹೌದು, ಇದರಲ್ಲಿ ಜಮೀನ್ದಾರರ ತಪ್ಪೇನಿಲ್ಲ ಬುದ್ಧಿಗಳೇ.
ಹುಡುಗನ ಕೊಡೋದಕ್ಕೆ ಅಪ್ಪ ಅಮ್ಮನೇ ಸಿದ್ಧ ಇರುವಾಗ ನೀವು ನನ್ನನ್ನು ಈ ರೀತಿ ಪ್ರಶ್ನೆ ಕೇಳಿದ್ರೆ ನಾನೇನಂತ ಹೇಳಿ?
ಅದು ಅಲ್ಲದೆ ಈ ಮಗುನ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ, ಅದ್ರ ಬಗ್ಗೆ ನಿಮ್ಗೆ ಸಂಶಯ ಬೇಡ.
ನೀವು ಈ ಮಗುನ ಚೆನ್ನಾಗಿ ನೋಡ್ಕೊಳ್ಳೋದೇನೋ ಸರಿ, ಆದರೆ ಇಲ್ಲಿ ಮಗುನ ದತ್ತು ತೊಗೊಳೋದಕ್ಕಿಂತ ಹೆಚ್ಚಾಗಿ ವ್ಯಾಪಾರ ಆಗ್ತಾ ಇರೋದು ಕಾಣ್ತಾ ಇದೆ. ಅದು ಅವ್ರ ಬಾಯಲ್ಲೂ ಬಂತು, ನಿಮ್ಮ ಬಾಯಲ್ಲೂ ಬಂತು. ತನ್ನ ಅಪ್ಪ ಅಮ್ಮನ ಬಿಟ್ಟು ಬರೋದಕ್ಕೆ ತಯಾರಿಲ್ದಿರೋ ಹುಡುಗನನ್ನು ನೀವು ದತ್ತು ತಗೊಂಡ್ರೆ ಅದ್ರಲ್ಲಿ ಯಾವ ಅರ್ಥನೂ ಇರೋದಿಲ್ಲ.
ನೋಡು, ಇದೇ ಕೊನೆ ಅವಕಾಶ ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಮಾಡಿದ್ದು ಸಿದ್ಧಲಿಂಗ ಅಂತ ಒಪ್ಕೊಂಬಿಡು. ಆಗ ನಿನ್ನ ಮಗಳು ನಿನಗೆ ಜೀವಂತವಾಗಿ ಕೈಗೆ ಸಿಗ್ತಾಳೆ. ತಪ್ಪನ್ನ ಒಪ್ಕೊಂಡ್ಬಿಟ್ರೆ ಪಾಪನೂ ಕಳೆಯುತ್ತೆ.
ನಮ್ಮ ಮನೆಗೆ ಈ ಗೊಂಬೆ ಹೇಗ್ ಬಂತು ಅಂತ ಗೊತ್ತಿಲ್ಲ. ಹಾಗಂತ ಹೇಳಿ ದೇವ್ರಂತ ಸಿದ್ಧಲಿಂಗ ಬುದ್ಧಿಗಳನ್ನ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಸಲ್ಲ. ಅವರಿಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನಿಮಗೆ ಅಷ್ಟಿದ್ರೆ ನನ್ನ ಮಗಳ ಬದಲಿಗೆ ನನ್ನನ್ನು ಸುಟ್ಟಾಕಿ.
ನಿನ್ನನ್ನು ಕೊಂದು ಯಾವ ಪ್ರಯೋಜನನೂ ಇಲ್ಲ. ನಿನ್ನ ಬದಲಿಗೆ ಆ ಸಿದ್ಧಲಿಂಗ ಬಂದಿದ್ರೆ ಉಪಯೋಗನಾರು ಆಗ್ತಿತ್ತು. ಆದರೆ ಹೇಡಿ ಥರ ಅವತ್ಕೊಂಡು ಕೂತಿದ್ದಾನೆ. ಊರೂರಲ್ದು ಎಲ್ಲರಿಗೂ ಪರಿಹಾರ ಹೇಳೋ ಮಹಾನುಭಾವ ಅಲ್ವಾ? ಎಲ್ಲಿ ಹೋದ್ನಪ್ಪ ನಿನ್ ಗುರು? ನಿನ್ನನ್ ಚೂ ಬಿಟ್ಟಿದ್ದಾನೆ.
ಅದೇನೋ ನಿಜ, ಅದೆಷ್ಟು ಸಲ ಹೋಗಿ ಕರೆದ್ರೂ ಬರಲಿಲ್ಲ. ಕಡೆ ಪಕ್ಷ ಈಗಲಾದ್ರೂ ಇಂಥ ಸಂಕಷ್ಟ ಪರಿಸ್ಥಿತಿ ಇದೆ ಅನ್ನುವಾಗಾದ್ರೂ ಬರ್ಬೋದಾಗಿತ್ತಲ್ಲ.
ನೀವ್ ಹೇಳೋದ್ರಲ್ಲೂ ಅರ್ಥ ಇದೆ.
ನೀವು ನಂಬಿರೋ ಸಿದ್ಧಲಿಂಗ ಎಂಥವನು ಅಂತ ಈಗಲಾದ್ರೂ ತಿಳಿತಾ ಇದೆಯಲ್ಲ.
ಒಳ್ಳೇದು, ಚಿತೆನ ಚೆನ್ನಾಗಿ ಸಿದ್ಧಪಡಿಸಿ ದಗ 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 ಅಂತ ಒಂದೇ ಸಾರಿ ಹತ್ಕೊಂಡು ಉರ್ದು ಬೂದಿ ಆಗ್ಬೇಕು. ಹೆಚ್ಚಿಗೆ ನೋವಾಗಬಾರ್ದು. ಇನ್ನು ಚಿಕ್ಕ ಹಸುಗೂಸಲ್ವಾ?
ನೀವು ಹೀಗಂದ್ರೆ ಹೇಗೆ ಬುದ್ಧಿಗಳೇ? ಇದಕ್ಕೆ ಇವರೇ ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನಲ್ಲ.
ಆದರೆ ಈ ಹುಡುಗ ನಿಮ್ಮ ಮಗ ಆಗೋದಕ್ಕೆ ಸಿದ್ಧ ಇದ್ದಾನ ಅಂತ ಕೇಳಿದ್ದೀರಾ? ಅಥವಾ ತನ್ನ ಅಪ್ಪ ಅಮ್ಮನ ಬಿಟ್ಟು ನಿಮ್ಮ ಜೊತೆ ಬರೋದಕ್ಕೆ ತಯಾರಿದ್ದಾನ ಅಂತ ಕೇಳಿದ್ದೀರಾ?
ಇವರು ಮಗನ್ನ ಒಪ್ಪಿಸ್ತೀವಿ ಅಂತ ಹೇಳಿದರು.
ಇಲ್ಲಿ ಇವ್ರ ಮಗನನ್ನು ನಿಮ್ಮ ಮಗನನ್ನಾಗಿ ಮಾಡ್ಕೊಳ್ಳೋ ನಿರ್ಧಾರನೇ ತಪ್ಪಿದೆ.
ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಬುದ್ಧಿಗಳೇ?
ಇವನು ಈಗಾಗಲೇ ಬೆಳೆದು ನಿಂತಿದ್ದಾನೆ. ತನ್ನ ಅಪ್ಪ ಅಮ್ಮ ಯಾರು ಅಂತ ಸರಿಯಾಗಿ ನೆನಪಲ್ಲಿ ಉಳಿಯುವಂಥ ವಯಸ್ಸು, ಅದಕ್ಕಿಂತ ಹೆಚ್ಚಾಗಿ ಅವ್ರ ಜೊತೆನೇ ಬೆಳಿಬೇಕಾದ ವಯಸ್ಸು. ಇಂಥ ಹೊತ್ತಲ್ಲಿ ಅವರಿಂದ ಬೇರ್ಪಡಿಸಿದ್ರೆ ಮನಸ್ಸಿಗೆ ತುಂಬ ಘಾಸಿ ಆಗುತ್ತೆ. ಬದುಕಿಡೀ ಸರಿಪಡ್ಸೋಕೆ ಆಗದೆ ಇರುವಂಥ ಗಾಯ ಆಗೋಗುತ್ತೆ.
ಆದರೆ ನಾನಾಗಲೇ ಇವರಿಗೆ ಅರ್ಧ ಧನವನ್ನು ಕೊಟ್ಟಾಗಿದೆ.
ಇದು ಕೇವಲ ಧನಕ್ಕೋಸ್ಕರ ಇರುವಂಥ ವಿಚಾರ ಅಲ್ಲ. ನಾಳೆ ದಿನ ಈ ಹುಡುಗ ಇಲ್ಲಿ ಇರೋಕ್ಕಾಗದೆ ಓಡ್ ಹೋದರೆ ಏನು ಮಾಡೋದು?
ಬರಬೇಕು ಬರಬೇಕು ಮಹಾನ್ ಪವಾಡ ಪುರುಷರು, ಸಿದ್ಧಲಿಂಗ ಮಹಾಬುದ್ಧಿಗಳು. ಓಹೋ, ಜನರೆಲ್ಲ ಆರಾಧಿಸೋ ಸಿದ್ಧ ಪುರುಷರು. ಇಂಥ ಕೆಲಸ ಮಾಡೋಕೆ ನಾಚಿಕೆ ಆಗ್ಬೇಕು. ಎಲ್ಲ ಮುಗಿದ ಮೇಲೆ ಕೊನೆಗೆ ಅಳೋ ನಾಟಕ ಮಾಡೋಕ್ ಬಂದ್ಯೋ ಹೇಗೆ? ಈ ಹುಡುಗಿ ಕೈಲಿ ಹತ್ಯೆ ಮಾಡೋಕೆ ಗೊಂಬೆ ಕೊಟ್ಟೆ. ಈ ಊರಿನ ಜನರು ಹಗಲು ರಾತ್ರಿ ಭಯದಲ್ಲಿ ಕಳೆಯೋ ಹಾಗೆ ಮಾಡಿದೆ.
ಹತ್ಯೆಗಳನ್ನು ಮಾಡಿಸ್ದೆ. ನಿನ್ನ ಹತ್ರ ಎಷ್ಟೋ ಬಾರಿ ಜನಗಳು ಬಂದು ಸಹಾಯ ಕೇಳಿದ್ರು, ನಿನಗಿಲ್ಲಿ ಬರೋಕ್ ಸಮಯ ಇರಲಿಲ್ಲ ಅಲ್ವಾ? ಬೇರೆ ಬೇರೆ ಊರುಗಳಿಗೆ ಸುತ್ತಿ ದೊಡ್ಡದಾಗಿ ಸಮಸ್ಯೆ ಬಗೆಹರಿಸೋಕ್ ನಿನಗಾಗ್ತಾ ಇತ್ತು. ಆದ್ರೆ ಇಲ್ಲಿ ಪ್ರಾಣ ಹೋಗ್ತಾ ಇದ್ರು ನೀನು ಬರಲಿಲ್ಲ. ಯಾಕೆ ಬರಲಿಲ್ಲ? ನನಗೇನು ಗೊತ್ತಾಗೋಲ್ಲ ಅನ್ಕೊಂಡಿದ್ಯೋ ಹೇಗೆ?
ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ ನೀವು.
ಏಯ್, ನೀ ಸುಮ್ಮನೆ ನಿಂತ್ಕೊಳ್ಳಯ್ಯ, ನಾನಿಲ್ಲಿ ಮಾತಾಡ್ತಾ ಇಲ್ವಾ? ಊರಿನ ಜನರನ್ನು ಸಾಯಿಸಿ ನಿಮಗೇನು ಲಾಭ ಸಿಗ್ತಾ ಇತ್ತು ಸಿದ್ಧಲಿಂಗ? ಈಗ ಈ ಹುಡುಗಿ ಸಾಯೋದಕ್ಕೂ ನೀನೇ ಕಾರಣ. ತಪ್ಪನ್ನ ಒಪ್ಕೋ.
ನೋಡಿ, ನಮ್ ಬುದ್ಧಿಗಳು ಹೀಗೆಲ್ಲ ಮಾಡೋರಲ್ಲ ಅಂತ ನಾ ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ.
ನೀವು ಇಲ್ಲೇ ಇರೋದನ್ನ ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದೀರಾ.
ಇದಕ್ಕೆ ನಿಮ್ಮ ಹತ್ರ ಉತ್ತರ ಕೇಳಲಿಲ್ಲ, ನಿಮ್ಮ ಬುದ್ಧಿ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲದಕ್ಕೂ ಅವನೇ ಉತ್ತರ ಕೊಡ್ಲಿ. ಯಾಕೆ ಮೌನವಾಗಿ ನಿಂತಿದ್ದಾನೆ? ಶಿವನೇ ಕಳಿಸಿರೋ ನಾನು ನಿಮ್ಮ ಸಿದ್ಧಲಿಂಗನ ಎಲ್ಲ ಮೋಸಗಳನ್ನು ಕಂಡುಹಿಡಿತಾ ಇದ್ದೀನಿ. ನನ್ನ ಮುಂದೆ ಎಲ್ಲ ಸತ್ಯನೂ ಬಯಲಾಗ್ಲೇಬೇಕು, ಬೇರೆ ದಾರಿನೇ ಇಲ್ಲ.
ಹೌದು, ನಮಗೆ ಸತ್ಯ ಗೊತ್ತಾಗ್ಲೇಬೇಕು. ಬುದ್ಧಿಗಳು ಯಾಕೆ ಹೀಗೆ ಮಾಡಿದ್ರು? ಹೌದು, ನಮಗೆ ಸತ್ಯ ಗೊತ್ತಾಗ್ಲೇಬೇಕು.
ನೋಡ್ ಸಿದ್ಧಲಿಂಗ, ನಿನ್ನನ್ನ ಸಾಯಿಸ್ಬೇಕು ಅನ್ನೋ ಮನಸ್ಸು ನನಗೂ ಇಲ್ಲ. ಈ ತಪ್ಪುಗಳನ್ನೆಲ್ಲ ನಾನೇ ಮಾಡಿಸಿದ್ದು ಅಂತ ನಮ್ಮ ಹಳ್ಳಿ ಜನರ ಎದುರುಗಡೆ ಒಪ್ಕೊಂಬಿಡು, ಈಗಲೂ ಕ್ಷಮಿಸ್ತೀನಿ.
ನಮ್ ಬುದ್ಧಿಗಳ ಬಗ್ಗೆ ಹೀಗೆಲ್ಲ ಮಾತಾಡಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸು ಬರುತ್ತೆ ಅಂತ. ಮನ್ಸಲ್ಲಿ ಕಿಂಚಿತ್ತು ಕಲ್ಮಶ ಇಟ್ಕೊಳ್ದೆ ಕೆಲ್ಸ ಮಾಡೋಂಥವ್ರು ಇವ್ರು.
ಇಂಥವ್ರಿಗೆಲ್ಲ ನಮ್ಮ ಬುದ್ಧಿಗಳ ಬೆಲೆ ಏನು ಅನ್ನೋದನ್ನ ಅರ್ಥ ಮಾಡಿಸೋದು ವ್ಯರ್ಥ ಪ್ರಯತ್ನ ಶಂಭುಲಿಂಗ. ಅವ್ರ ಪಾಪಕ್ಕೆ ಅವ್ರು ಹೋಗ್ತಾರೆ ಬಿಡು.
ಏನೇ ಅನ್ನು, ನಿನ್ನ ಶಿಷ್ಯರಿಗೆ ಚೆನ್ನಾಗಿ ಮಾತಾಡೋದನ್ನ ಕಲ್ಸಿದೀಯ.
ನೀವು ಮಧ್ಯ ಬಾಯಿ ಹಾಕ್ತೆ ಸುಮ್ಮನೆ ನಿಂತ್ಕೊಂಡ್ರೆ ನಾನು ನಿಮ್ಮ ಬುದ್ಧಿ ಬದುಕೋಕೆ ಅವಕಾಶ ಕೊಡ್ತೀನಿ. ಸಿದ್ಧಲಿಂಗ, ಈಗಲೂ ನಿನಗೆ ಬದುಕೋಕೆ ಅವಕಾಶ ಮಾಡಿಕೊಡ್ತೀನಿ. ನನ್ನ ಶಿಷ್ಯನಾಗಿ ನಿನ್ನನ್ನು ಸ್ವೀಕಾರ ಮಾಡ್ತೀನಿ. ಇವತ್ತಿಂದ ಎಲ್ಲ ತಪ್ಪನ್ನ ಒಪ್ಕೊಂಡು ಹೊಸ ಜೀವನ ಶುರು ಮಾಡು. ಗೋಸಲ ಮಠ ಸೇರಿದ ಹಾಗೆ ಸುತ್ತ ಹತ್ತೂರಿಗೆ ನಾನೇ ಜನನಾಯಕ ಅನ್ನೋದನ್ನ ಒಪ್ಕೊಂಬಿಡು.
ಇದನ್ನು ಹೇಳಿ ಒಳ್ಳೆ ಕೆಲಸ ಮಾಡಿದ್ರಿ. ಇಲ್ಲದಿದ್ದರೆ ಇದರ ಹಿಂದಿನ ಉದ್ದೇಶ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ನಿಮ್ಮಂಥ ದುಷ್ಟ ಯೋಚನೆ ಮಾಡೋರಿಗೆ ಮಠದ ಒಳಗಡೆ ಪ್ರವೇಶನೇ ಇರೋದಿಲ್ಲ. ಅಂಥದ್ರಲ್ಲಿ ಗೋಸಲ ಮಠವನ್ನು ಪಡ್ಕೊಳ್ಳೋಂಥ ಮಾತು ಬಹಳ ದೂರ. ಅಲ್ಲಿ ನಿಮ್ಮ ಪಾದದ ಧೂಳು ಕೂಡ ಸೋಂಕಬಾರ್ದು.
ನೋಡ್ರಯ್ಯ, ನೋಡಿ, ಚಿತೆ ಮೇಲೆ ನಿಂತಿದ್ರು ಈ ರೀತಿ ದರ್ಪದ ಮಾತಿಗೆ ಏನು ಕಡಿಮೆ ಇಲ್ಲ.
ದರ್ಪ ಗಿರ್ಪ ಅಂತೆಲ್ಲ ಮಾತಾಡಿದ್ರೆ ಹುಷಾರ್.
ಹೌದು, ಇವರು ಮನ್ಸಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ನಾವು ಸುಮ್ಮನಿರಕ್ಕಾಗೋದಿಲ್ಲ.
ನಮ್ ಬುದ್ಧಿಗಳು ಈ ಪುಟ್ಟ ಹುಡುಗಿನ ರಕ್ಷಣೆ ಮಾಡ್ಬೇಕು ಅಂತ ಚಿತೆ ಏರ್ ನಿಂತಿದ್ದಾರೆ. ಬುದ್ಧಿಗಳಿಂದ ಏನೋ ಅಪರಾಧ ಆಗಿದೆ ಅಂತ ನೀನ್ ಬಿಂಬಿಸ್ಬೇಡ.
ಅವ್ರು ತಪ್ಪೇ ಮಾಡದೇ ಇರುವಾಗ ತಪ್ಪನ್ನ ಒಪ್ಕೊಳ್ಳೋ ಪ್ರಶ್ನೆನೇ ಬರೋದಿಲ್ಲ.
ಇದರಲ್ಲಿ ಬುದ್ಧಿಗಳದ್ದೇನೂ ತಪ್ಪಿಲ್ಲ. ಅವ್ರು ಹೇಳಿದ್ದಕ್ಕೆ ಗೊಂಬೆನ ನಾವ್ ಇಟ್ಕೊಂಡಿದ್ದಲ್ಲ, ಆ ಗೊಂಬೆನೆ ತಾನಾಗೆ ಮನೆಗೆ ಬಂದು ಸೇರ್ಕೊಂಡಿದ್ದು. ದಯವಿಟ್ಟು ದಯವಿಟ್ಟು ಬುದ್ಧಿಗಳಿಗೇನು ಮಾಡಬೇಡಿ.
ನೋಡಿ, ಎಲ್ಲ ಸಮಾಧಾನ ಚಿತ್ತರಾಗಿರಿ, ಮಹಾದೇವನ ಧ್ಯಾನ ಮಾಡಿ. ಸುಮ್ಮನೆ ವಾದ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವ್ರ ಕೆಲಸ ಅವ್ರು ಮಾಡಲಿ, ಅಡ್ಡಿ ಮಾಡಬೇಡಿ.
ಇವ್ರಿಗೆ ಬುದ್ಧಿ ಇಲ್ಲ, ಏನೋ ಬಾಯಿಗೆ ಬಂದಂಗೆ ಹೇಳ್ತಾರೆ ಅಂತ ನೀವು ಈ ಥರ ನಿರ್ಧಾರ ತಗೊಳ್ಬೇಡಿ. ದಯವಿಟ್ಟು ಕೆಳಗೆ ಬನ್ನಿ.
ಅವ್ರಿಗೆ ನಾನು ಈ ಚಿತೆಯಲ್ಲಿ ಉರಿದ್ರೆ ಅವರ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಮನಸ್ಸಲ್ಲಿದೆಯಲ್ಲ, ಹಾಗಾಗಿ ನಾನು ಅಗ್ನಿ ಪರೀಕ್ಷೆಗೆ ಸಿದ್ಧ ಇದ್ದೀನಿ. ಈ ಚಿತೆಗೆ ಅಗ್ನಿ ಸ್ಪರ್ಶ ಮಾಡಿ.
ಇಲ್ಲ, ಇದು ಹೇಗ್ ಸಾಧ್ಯ? ಈ ರೀತಿ ಆಗಕ್ ಸಾಧ್ಯನೇ ಇಲ್ಲ.
ಅಲ್ಲಿ ಗೊಂಬೆನೂ ಉರ್ದೋಯ್ತು, ಆದ್ರೆ ಇವ್ರು ಒಂದ್ ಕೂದ್ಲೂ ಕೊಂಕ್ಲಿಲ್ವಲ್ಲ.
ಸಾಕು, ಇವನನ್ನ ಹೊಗಳ್ಬೇಡ.
ಹೊಗಳುತ್ತಾ ಇಲ್ಲ ಅಕ್ಕ, ಇರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ, ಈ ರೀತಿ ಆಗ್ಬಾರ್ದಾಗಿತ್ತು.
ಆ ಬುದ್ಧಿಗಳನ್ನು ನೋಡಿ.
ಹರ ಹರ ಮಹಾದೇವ, ಬುದ್ಧಿಗಳು ಅಗ್ನಿ ಪರೀಕ್ಷೆನ ಜಯಿಸಿದ್ರು. ಸಿದ್ಧಲಿಂಗ ಬುದ್ಧಿಗಳಿಗೆ ಸಿದ್ಧಲಿಂಗ ಬುದ್ಧಿಗಳಿಗೆ
ಜಯವಾಗಲಿ, ಜಯವಾಗಲಿ.
ಶ್ರೀ ಸಿದ್ಧಲಿಂಗೇಶ್ವರ Yediyur Shree Siddhalingeshwara. ಅಣುವಲ್ಲಿ ಅಣುವಲ್ಲಿ ಕಣದಲ್ಲಿ ಕಣದಲ್ಲಿ ಅಣುವಲ್ಲಿ ಕಣದಲ್ಲಿ ನಡೆದಲ್ಲಿ ಕುಂತಲ್ಲಿ ನಿಮ್ಮ ಸಂಗಡ ಪವಾಡ, ನಮ್ಮ ಸಂಗಡ ಪವಾಡ. ಏನು ಹೇಳಲಪ್ಪ ನಿಮ್ಮ ಗಾಢ ನಿಗೂಢ ಪವಾಡ.
Yediyur Shri Siddhalingeshwara, Yediyur Shri Siddhalingeshwara, Yediyur Shri Siddhalingeshwara, Yediyur Shri Siddhalingeshwara.
ಬುದ್ಧಿಗಳೇ, ನಿಮ್ಮಿಂದ ನಮ್ಮೂರಿನ ಕಷ್ಟ ಎಲ್ಲ ಬಗೆಹರಿತು. ಆದರೆ ನಮ್ಮ ತಪ್ಪನ್ನು ಮಾತ್ರ ಯಾವತ್ತೂ ಮರೆಯಲ್ಲ.
ಹೌದು ಬುದ್ಧಿಗಳೇ, ದೇವ್ರಿಗೆ ಸಮನಾಗಿರೋ ನಿಮ್ಮನ್ನೇ ಚಿತೆ ಮೇಲೆ ನಿಲ್ಲಿಸ್ಬಿಟ್ವಿ ಅಂತ ಮನಸ್ಸಿಗೆ ಬಹಳ ನೋವಾಗ್ತಾ ಇದೆ. ಅದಕ್ಕೆ ಊರವ್ರ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀವಿ.
ಕೆಲವೊಮ್ಮೆ ಪರಿಸ್ಥಿತಿಯ ಅನಿವಾರ್ಯತೆ ನಮ್ಮಿಂದ ಹೀಗೆಲ್ಲ ಮಾಡಿಸುತ್ತೆ. ಹೀಗೆಲ್ಲ ಮಾಡೋದಕ್ಕೆ ನಿಮಗೂ ಸಹಜವಾಗಿ ಇಷ್ಟ ಇರೋದಿಲ್ಲ. ಪಾಪ ನೀವೆಲ್ಲ ಭಯಕ್ಕೊಳಗಾಗಿದ್ರಿ, ಹಾಗಾಗಿ ಇದೆಲ್ಲ ಆಯಿತು ಅಷ್ಟೇ.
ನಿಮ್ಮದು ದೊಡ್ಡತನ ಬುದ್ಧಿಗಳೇ, ನಾವಿಷ್ಟೆಲ್ಲ ದೊಡ್ಡ ತಪ್ಪು ಮಾಡಿದ್ರು ನಮ್ಮನ್ನು ಕ್ಷಮಿಸ್ತಾ ಇದ್ದೀರಲ್ಲ.
ಕ್ಷಮೆಗಿಂತ ದೊಡ್ಡ ಧರ್ಮ ಇನ್ನೊಂದಿಲ್ಲ. ಇಷ್ಟಕ್ಕೂ ಹೀಗೆಲ್ಲ ಆಗೋದಕ್ಕೆ ನಮ್ಮೊಳಗಿರೋ ಅಜ್ಞಾನ ಕಾರಣ. ಸಂಸಾರ ಅಂದಮೇಲೆ ಕಷ್ಟ, ದುಃಖ, ಸಂಕಷ್ಟ ಇವೆಲ್ಲ ಅನುಭವಕ್ಕೆ ಬರ್ತಾನೇ ಇರುತ್ತೆ. ಅದನ್ನು ಅಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಭಯ ಹುಟ್ಟಿಸುತ್ತೆ. ಅದೇ ಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ಒಂದು ಅನುಭವದಂತೆ, ಪಾಠದಂತೆ ಕಾಣಿಸುತ್ತೆ. ಯಾವುದಕ್ಕೂ ಭಯ ಪಡಬೇಡಿ.
ಹೇಗಿದ್ರು ಇದನ್ನೆಲ್ಲ ಮಾಡ್ತಾ ಇದ್ದ ಭಾಸ್ಕರಾನಂದನೇ ಈಗಿಲ್ಲ. ಸುಮ್ಮನೆ ಮನ್ಸಲ್ಲಿ ಅದನ್ನೇ ಇಟ್ಕೊಂಡು ನೀವು ಹೆದರ್ಕೊಳ್ಳೋದಲ್ದೆ ಅಕ್ಕಪಕ್ಕದವ್ರನ್ನೂ ಬೆಚ್ಚ ಬೀಳಿಸ್ಬೇಡಿ.
ಆದರೂ ಸುಳ್ಳು ಹೇಳೋದಿಲ್ಲ ಬುದ್ಧಿಗಳೇ, ನಮ್ಮೊಳಗೆ ಏನೋ ಒಂದು ಸಣ್ಣ ಭಯ ಇರೋದು ನಿಜ ಬುದ್ಧಿಗಳೇ.
ಆ ಭಯ ನಿಮ್ಮಿಂದ ಸದ್ಯದಲ್ಲೇ ಹೋಗುತ್ತೆ, ಹೋಗಬೇಕು. ಜ್ಞಾನದ ದೀಪ ನಿಮ್ಮನ್ನು ಬೆಳಗ್ಗೆ ಬೆಳಗುತ್ತೆ, ಆಗ ಸಹಜವಾಗಿ ಭಯ ದೂರ ಆಗುತ್ತೆ.
ಸರಿ ಬುದ್ಧಿ, ನಾವಿನ್ನು ಹೊರಡ್ತೀವಿ.
ಹೋಗಿ ಬನ್ನಿ.
ನಮ್ಮ ಅರಿವಿಗೆ ಬರದೇ ಇರೋ ಶಕ್ತಿ ಕೆಲಸ ಮಾಡ್ತಾ ಇರೋದಂತೂ ಹೌದು.
ಆ ನಕ್ಷೆ ಅಷ್ಟು ಸುಲಭವಾಗಿ ನನ್ನ ಕಣ್ಣಿಗೆ ಕಾಣೋ ಹಾಗಿಲ್ಲ. ಇದು ನನ್ನ ತಲೆಗೆ ಹೊಳಿಲಿಲ್ವಲ್ಲ? ಇಷ್ಟೊತ್ತವರೆಗೂ ನಾನು ಹುಡುಕಿದ ರೀತಿ ತಪ್ಪಾಯ್ತಾ? ಇಲ್ಲ, ಏನೋ ಒಂದು ಕುರುಹು ಇದ್ದೇ ಇರುತ್ತೆ, ನೋಡ್ತೀನಿ.
ಏನಕ್ಕ ಇದೆಲ್ಲ?
ಶ್ರೀ ಸಿದ್ಧಲಿಂಗೇಶ್ವರ.